Hi viewers, so especially ಇವತ್ತು ಯಾರು ನಮ್ಮ ಸ್ಕೂಲು ಕಾಲೇಜುಗಳಿಗೆ ಹೋಗ್ತಾ ಇರೋಂಥವ್ರು, ಎಸ್ಪೆಷಲಿ ಕಾಲೇಜುಗಳ ಸ್ಟೂಡೆಂಟ್ಸ್ ಯಾರೆಲ್ಲ ಇದ್ದೀರಿ, ನಿಮ್ಮಲ್ಲಿ ಯಾರಿಗಾದರೂ ಸೊ ಹಣಕಾಸಿನ ಸಮಸ್ಯೆ ಇದ್ದರೆ, ನಿಮ್ಮಲ್ಲಿ ತಕ್ಕ ಮಟ್ಟಿಗೆ ನಾಲೆಡ್ಜ್ ಇದ್ದು, ಸೊ ಓದೋದಕ್ಕೆ, ಬರೆಯೋದಕ್ಕೆ ಮತ್ತು ಮಾತನಾಡೋದಕ್ಕೆ ಮತ್ತು ಸ್ವಲ್ಪ ಅಷ್ಟೋ ಇಷ್ಟೋ ಟೆಕ್ನಾಲಜಿ ಗೊತ್ತಿದ್ದು, ಸೊ ನಿಮ್ಮ ಒಂದು ಎಜುಕೇಷನ್ನ ನಿಮ್ಮ ಸ್ವಂತ ಕಾಲ ಮೇಲೆ ಅಥವಾ ನಿಮ್ಮ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಅಷ್ಟೋ ಇಷ್ಟೋ ಎಕನಾಮಿಕಲಿ ನೀವೇ ದುಡಿಬೇಕು, ನಿಮ್ಮ ಕಾಲ ಮೇಲೆ ನೀವು ನಿಂತಿರಬೇಕು, ಅಥವಾ ನಿಮ್ಮ ಮನೆ ಆರ್ಥಿಕ ಪರಿಸ್ಥಿತಿ ಕೂಡ ಸೊ ತಕ್ಕ ಮಟ್ಟಿಗೆ ಸರಿ ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಸ್ ಇದೆ. ನೀವು ಸ್ಕೂಲು ಅಥವಾ ಎಸ್ಪೆಷಲಿ ಕಾಲೇಜ್ಗೆ ಹೋಗುವಂಥವ್ರು, ನೀವು ಯಾವುದೇ degree college, master degree, PU ಯಾರೇ ಆಗಿರಲಿ, ನಿಮ್ಮಲ್ಲಿ ಯಾರೇ ಆಗಲಿ ಪಾರ್ಟ್ ಟೈಮ್ ಜಾಬ್ನ ಮಾಡಿಕೊಂಡು ದಿನಕ್ಕೆ 100ರಿಂದ 1000 ರೂಪಾಯಿ ಸಂಪಾದನೆ ಮಾಡ್ಬೋದು. ಸೊ ಆ ರೀತಿ ನೀವು ಕೆಲಸನ ಮಾಡಿಕೊಂಡು ನೀವು ಕಾಲೇಜುಗಳಿಗೆ ಹೋಗ್ಬೋದು. Very simple work. So ಯಾರೇ ಆಗಲಿ ಇದನ್ನು ಇಷ್ಟ ಆಯಿತು ಅಂತ ಹೇಳಿದ್ರೆ, ಓಕೆ ನೋಡೋಣ ಅನ್ನೋ ಥರ ಇದ್ದರೆ, just you can call to this number, you will get fully information: 7070649099. So thank you so much for watching, everybody all over Karnataka. In whatever the college, ನೀವು ಆನ್ಲೈನ್ ಮೂಲಕನೂ ಕೆಲಸ ಮಾಡ್ಬೋದು, ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು, ಆನ್ಲೈನ್ ಮೂಲಕ ಮಾಡ್ಬೋದು. So you have direct work also. So thank you so much for watching. Thank you once again.